ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಹೇಳೋದಕ್ಕೆ ಬಂದಿದ್ದೀನಿ ಅಂತಂದರೆ, ಮೊನ್ನೆ ಒಂದು ಹೊಸ ಸ್ಟೋರಿ ಮಾಡಿದ್ದೆ, ತಾಯಿ ಇಲ್ಲದ ಹೆಣ್ಣು ಮಗಳ ಕೊರಗು ಅಂತ ಹೇಳಿ. ಅದಕ್ಕೆ ತುಂಬ ಜನ ನನ್ನ ಫ್ರೆಂಡ್ಸ್ ಎಲ್ಲನ ಬೇಡ, ಈ ಕತೆ ಬೇಡವೇ ಬೇಡ ಅಂತೇಳಿ ತುಂಬ ಜನ ಕಮೆಂಟ್ ಹಾಕಿದ್ರಿ. ಈ ಕತೆ ಬೇಡ, ನಮಗೆ ಇಷ್ಟ ಇಲ್ಲ ಅಂತ. ಒಬ್ಬೊಬ್ಬರು ನಮಗೆ ಇಷ್ಟ, ಕತೆ ಸೂಪರಾಗೈತೆ, ಚೆನ್ನಾಗೈತೆ, ಕಂಟಿನ್ಯೂ ಮಾಡಿರಿ ಅಂತ ಹೇಳಿ ತುಂಬ ಜನ ಹೇಳಿದ್ರಿ. ಒಂದು 0.75% ಬೇಡ ಅಂತ ಹೇಳಿದ್ರಿ, ಒಂದು 0.25% ಬೇಕು ಅಂತ ಹೇಳಿದ್ರಿ. ಅದಕ್ಕೇ ಈ ಕತೆನ ಇದರಲ್ಲೇ ಆ್ಯಡ್ ಮಾಡ್ಕೊಂಡು ಹೋಗೋಣ ಅಂತ, ನಾಲ್ಕು ಜನ ಹೆಣ್ಮಕ್ಳು ಸ್ಟೋರಲ್ಲೇ ಇದರಲ್ಲೇ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ಇದು ನಮ್ಮೂರಲ್ಲಿ ಋತು ಅಂದರೆ ಋತು, ನಾನು ನಮ್ಮೂರಲ್ಲಿ ಇವರು ಇದ್ದಾರೆ. ನೀವು ಇವರೆಲ್ಲನ ಒಂದು ಹೆಣ್ಣು ಒಂದು ಗಂಡು, ಇದು ಸ್ವಲ್ಪ ಕತೆ ಚೇಂಜಸ್ ಮಾಡ್ತಾ ಇದ್ದೀನಿ ಇವಾಗ. ಇವರು ಒಂದು ಹೆಣ್ಣು ಒಂದು ಗಂಡು, ಇವರಿಬ್ಬರು ಹಿರೇ ಹೆಂಡತಿ ಮಕ್ಕಳು. ಇಲ್ಲಿ ಕೂತ್ಕೊಂಡಿದ್ದಾಳಲ್ಲ ಪಲಾವು ಮೊಸರು ಬಜ್ಜಿ ಹಿಡ್ಕೊಂಡು, ಇವಳು ಚಿಕ್ಕ ಹೆಂಡತಿ ಮಗಳು. ಇವಳು ಈ ಅಮ್ಮ ಇಲ್ಲಿ ಮದುವೆ ಆದಮೇಲೆ ಇವಳು ಹುಟ್ಟಿದ್ಲು. ಇವರು ಹಿರೇ ಹೆಂಡತಿ ಮಕ್ಕಳು. ಈ ಅಮ್ಮ ಎಷ್ಟು ಕಾಟ ಕೊಡ್ತಾಳೆ, ಹಿಂಗೆ ಏನು ಮುಂದೆ ಇವರು ಎಷ್ಟು ಇದಾಗ್ತಾರೆ. ಒಬ್ಬಳು ಹೆಣ್ಮಗಳಿಗಾಗಲಿ ಒಬ್ಬ ಗಂಡು ಮಗನಿಗಾಗಲಿ ಮಕ್ಕಳಿಗೆ ಎತ್ತ ತಾಯಿ ಬಿಟ್ಟರೆ ಬೇರೆ ಯಾವ ಚಿಕ್ಕಮ್ಮನೂ ಆಗಲ್ಲ, ದೊಡ್ಡಮ್ಮನೂ ಆಗೋದಿಲ್ಲ ಅಂತ ಹೇಳಿ ಕತೆ ಮುಖಾಂತರ ತೋರಿಸ್ತಾ ಇದ್ದೀವಿ. ಇವ್ರು ಹೆಂಗಿರ್ತಾರೆ, ಇವ್ರು ಹೆಂಗಿರ್ತಾರೆ ಅಂತ ಹೇಳಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ನನಗೆ ಕತೆ ಬೇಡ ಅಂತ ಹೇಳಿದ್ರಿ, ಸ್ವಲ್ಪ ಜನ ಬೇಕು ಅಂದರೆ ಅದಕ್ಕೇ ಇದರಲ್ಲೇ ಆ್ಯಡ್ ಮಾಡ್ಕೊಂಡು ಹೋದರೆ ಮುಗೀತು ಅಂತೇಳಿ. ನಾವು ಹೊಸ ಸ್ಟೋರಿ ಅದನ್ನ ಮಾಡೋಕ್ಕೋದ್ರೆ ಬೇಡ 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 ಅಂತೀರ, ಏನು ಮಾಡೋದಕ್ಕೂ ಆಗೋದಿಲ್ಲ. ಅದಕ್ಕೇ ಈಗ ಎಲ್ಲರೂ ಒಂದೊಂದು ಥರ ಹೇಳ್ತೀರ, ಎಲ್ಲರೂ ಹೇಳ್ದಂಗೆ ನಾವು ಕತೆ ಮಾಡೋದಕ್ಕಾಗೋದಿಲ್ಲ. ಯಾವುದಾದ್ರೂ ಒಂಥರ ಮಾಡ್ಬೋದು ಅಷ್ಟೇ. ಎಲ್ಲರೂ ಒಂದೊಂದು ಥರ ಒಂದೊಂದು ಥರ ಇಷ್ಟಪಡ್ತೀರ. ನಮಗೆ ಇದೇ ಸ್ಟೋರಿ ಇರಲಿ ಅಂತ ಕೆಲವ್ರು ಹೇಳ್ತೀರಾ, ಇದು ಬೇಡವೇ ಬೇಡ ಹೊಸ ಸ್ಟೋರಿ ಮಾಡಿರಿ ಅಂತೀರ. ಹೊಸ ಸ್ಟೋರಿ ಮಾಡಿದರೆ ಬೇಡ ಬೇಡ ನಮ್ಗೆ ಹಳೆ ಕತೆನೇ ಬೇಕು, ಅದೇ ಹಳೆ ಸ್ಟೋರಿನೇ ಇಷ್ಟ ನಮಗೆ ಅಂತ ತುಂಬ ಜನ ಹಂಗೆ ಹೇಳ್ತೀರ. ಅದಕ್ಕೋಸ್ಕರ ನಾನು ಈ ಕತೆನ ಇದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ.
ಅಯ್ಯ ಅಕ್ಕ, ಪಲಾವುನು ಮೊಸರು ಬಜ್ಜಿ ಮಾಡೈತೆ. ಹಾಂ, ಚಿಕ್ಕಮ್ಮ ನಮಗೆ ಇಕ್ಕೊಡ್ಲೇ ಇಲ್ಲ. ಅನ್ನನೂ ಸಾರು ಇಕ್ಕಿತ್ತು, ಖಾರ ಕಣೆ ಅಕ್ಕ, ಸಾರು ಉಂಬಕ್ಕಾಗಲಿಲ್ಲ. ಪಲಾವು ಮೊಸರು ಬಜ್ಜಿ ಮಾಡೈತೆ. ಹ್ಞೂ, ದೀಪಿಗೆ ಇಕ್ಕೊಟ್ಟೈತೆ ನೋಡು, ದೀಪಿ ಉಣ್ತಾ ಇದ್ದಾಳೆ.
ಗುಂಡ, ನೀನು ತಿಂತೀಯೆ, ಇಸ್ಕೊಂಡು ಕೊಡಾನೆ, ನಿನಗೆ ತಿಂಡಿ ತಿಮ್ಮಂಗಾಗುತ್ತಲ್ಲೇನಾ ಗುಂಡ?
ಹ್ಞೂ ಅಕ್ಕ, ಇಸ್ಕೊಂಡು ಕೊಡೆ. ಏ ದೀಪಿ, ದೀಪಿ, ಒಂದು ಸ್ವಲ್ಪ ಪಲಾವ್ ಕೊಡೆ.
ದೀಪು, ಅಣ್ಣಗೆ ಸ್ವಲ್ಪ ಪಲಾವ್ ಅಂತ ಕೊಡಮ್ಮ. ಅಣ್ಣ ಒಂದು ಇಷ್ಟೇ ಇಷ್ಟು, ಅದ್ರಾಗ ಅರ್ಧ ಹಾಕು, ಜಾಸ್ತಿ ಐತೆ, ನೀನು ಅದು ಓಟು ತಿಂಬಲ್ಲ. ಅಣ್ಣ ಒಂದು ಸ್ವಲ್ಪ ಕೊಡ್ತೀಯಾ? ಕೊಡಲ್ಲ. ಅಮ್ಮ, ಮಮ್ಮಿ, ಮಮ್ಮಿ ಬಾಯಿಲಿ, ಅಕ್ಕ ಅಣ್ಣಯ್ಯ ಪಲಾವ್ ಕೇಳ್ತಾರೆ. ಸರಿ ಆಯ್ತು ಬಿಡು, ಕೊಡಬೇಡ ಕೊಡಬೇಡ, ಸುಮ್ಮನಿರು. ಅಮ್ಮ ಏನು ಹೇಳ್ಬೇಡ. ಅಣ್ಣಯ್ಯ ಸ್ವಲ್ಪ ತಿಂತೀನಿ ಅಂದ, ಸಾರು ಖಾರ ಆಗಿತ್ತಾ, ಅವನು ಉಂಬ್ಲಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಪಲಾವ್ ಕೊಡು, ಮೊಸರು ಬಜ್ಜಿನೂ ಪಲಾವ್ ಅಂತ ಕೇಳ್ದ ಬಿಡು. ದೀಪು, ಯಾಕಮ್ಮ ಏನಾಯ್ತು? ಅಮ್ಮ ನೋಡು, ಪಲಾವ್ ಕೇಳ್ತಾನೆ ಅಣ್ಣಯ್ಯ, ಗುಂಡ ಪಲಾವ್ ಕೇಳ್ತಾನೆ. ಏಯ್ ದರಿದ್ರದವನೇ, ಏಯ್ ನಡಿ ಆತ್ಲ ನಿಂತ್ಕಾಳೆ. ಹುಡುಗಿ ತಿಂಬತಕ್ ಬಂದು ನಿಂತ್ಕೊಂಡ ಹುಡುಗಿನ ತಿಂಬದ್ ಇಸ್ಕೊಂತೀರಲ್ಲ ನೀವು, ಇನ್ನೆಷ್ಟು ಬರ್ಗೆಟ್ಟ ಇರಿ, ಯಾವಾಗ ನೋಡಿದ್ರು ತಿಂಬಕ್ಕೆ ತಿಂಬಕ್ಕೆ ಅಂತಿರ್ತೀರಾ. ಹಾಂ, ಆ ಹುಡುಗಿಗೆ ಹಾಕೊಟ್ಟಿರೋ ಪಲಾವ ಕೇಳ್ತಾ ಇದ್ದೀರಾ.
ಅಲ್ಲ ದೊಡಮ್ಮ, ಇವನು ಪಲಾವ್ ತಿಂತೀನಿ ಕಣಕ್ಕ, ನಾನೊಂದು ಸ್ವಲ್ಪ ಅಂತ ಕೇಳಿದ್ನ, ಅದಕ್ಕೇನೆ ನಾನು ಅವಳು ಜಾಸ್ತಿ ಇತ್ತಲ್ಲ ಸ್ವಲ್ಪ ಒಂದು ಅರ್ಧ ಕೊಡು ಇವನಿಗೊಂದು ಸ್ವಲ್ಪ ಅಂತ ಕೇಳ್ತಿದ್ದೆ. ಒಂದು ತಟ್ಟೆ ತಿಂಬರ್ಗೆ ಪಲಾವೆಲ್ಲನ ಸ್ಯಾನೆ ಮಾಡೋಕ್ಕಾಗಲ್ಲ ಕಣೋ, ಅದು ತಿಂಡಿ ಸ್ವಲ್ಪ ಮಾಡಿದ್ರೇ ಚೆನ್ನಾಗಿರೋದು. ನಾನೊಂದು ಈಟ್ ಮಾಡಿದ್ದೆ ಅವಳಿಗೆ ಸರಿ, ಅವಳಿಗೆ ತಿಂಡಿ ಬೇಕು ನಮ್ಮ ದೀಪುಗೆ, ಅದಕ್ಕಾಗಿನ ಅವಳಿಗೆ ತಿಂಡಿ ಮಾಡಿದ್ದೀನಿ ಗುಂಡ. ಹ್ಞೂ ನಿಮಗೆ ಮಾಡಿಲ್ಲ ಕಣೋ, ಮಾಡಿಲ್ಲ. ನಿಮ್ಮ ಅಪ್ಪಯ್ಯ ಹುಲ್ ಕೊಯ್ತೀನಿ ಅಂತಿತ್ತು, ಹೊಲ್ತಕ್ಕೆ ಹೋಗಿ ಹುಲ್ ತಗೊಂಬರ್ಬೇಕಂತೆ ಹೇಳೋತು. ಇಬ್ಬರಳ್ನ ಕಳಿಸು, ಹುಲ್ಲು ಹೊತ್ಕೊಂಬರ್ತಾರೆ, ನಾನು ಎಮ್ಮೆನ ಹೊಸ ಹೊಡ್ಕೊಬತ್ತೀನಿ ಅಂತ ಹೇಳಿ ಹೇಳೋಗೈತೆ. ಹೋಗ್ರಿ ಹೊಲ್ತಕ್ಕೆ ಹೋಗ್ರಿ. ಸರಿ ಆಯಿತು ಚಿಕ್ಕಮ್ಮ, ಹೋಗ್ತೀವಿ. ಅವನಿಗೆ ಹೊಟ್ಟೆ ಹಸ್ವಾಗೈತಂತೆ, ಖಾರ ಆಗೈತೆ ಅಂತ ರಾತ್ರಿ ಸಾರ್ನಾಗೆ ಉಣ್ಲಿಲ್ಲ ಅವನು. ಉಣ್ಲಿಲ್ಲ ಅಂದ್ರೆ ಏನು ಮಾಡೋಣ, ಏನಿರುತ್ತೆ ಅದು ಉಣ್ಬೇಕಪ್ಪ. ಹಂಗೈತೆ ಹಿಂಗೈತೆ ನಿಮ್ಗೆ ಅದೇ ಮಾಡಿಕಾರಿಲ್ಲ, ನಾನು ಹೆಂಗನ ಮಾಡಿಕ್ತೀನಿ ಅಂತದ್ರಾಗೆ ಮಾಡಿಕ್ಕಿರೋದನ್ನ ಜರಿಯೋದು ಜಾಸ್ತಿ ನೀವು. ಸುಮ್ಮನೆ ಖಾರ ಆಗೈತೆ ಉಪ್ಪು ಕಮ್ಮಿ ಐತೆ ಎಂಬುದು ಇಲ್ಲದ ಇದು ಮಾಡ್ತೀರ. ಹ್ಞೂ ನಿಮ್ಗೆ ಅದನ್ನೇ ಮಾಡಿಕ್ಕಾರಿಲ್ಲ. ನಿಮ್ಮ ಅಪ್ಪಯ್ಯ ಹೆಂಗ ನೀನು ಬಂದಿರೋದಕ್ಕೆ ಹೆಂಗ ಮಾಡಿಕ್ತಿಯಮ್ಮ, ಹುಡುಗರು ಆಡ್ ತುಂಬ ಉಣ್ತವೆ ಅಂತ ಹೇಳ್ತೈತೆ. ಹೋಗು ಸುಮ್ಮನೆ, ನಾನು ಅದನ್ನ ಮಾಡಿಕ್ತೀನಿ, ನಿನಗೆ ಬೇಕಿದ್ದರೆ ಮಾಡ್ಕೊಂಡು ತಿನ್ನು ಎಲ್ಲ ನಾನು, ಸರಿನಿ. ಇವಾಗ ನನಗೆ ಮಾಡಿಕ್ಕಕ್ಕಾಗಲ್ಲ, ನಾನು ಹಂಗೆ ಮಾಡೋದು, ಒಂದಿಷ್ಟು ಖಾರನೇ ಹೆಚ್ಚಾಗಿ ಹಾಕೋದು ನಾನು. ಉಮ್ಮಂಗಿದ್ರೆ ಉಂಡ್ರಿ, ಉಣ್ಲಿಲ್ಲ ಅಂದ್ರೆ ಹೋಗ್ರಿ. ಬಾರ್ಗುಂಡ ಹೊಲ್ತಕ್ಕೆ ಹೋಗೋಣ, ಅಪ್ಪಯ್ಯ ಹೇಳೈತೆ ಹುಲ್ ತಕೊಂಬರಕ್ಕೆ ಬರ್ರಿ ಅಂತೇಳಿ ಹೋಗಿ ಬರೋಣ ಬಾ, ತಿರುಗಿ ಬೈತೈತೆ.
ಚಿಕ್ಕಮ್ಮ, ಒಂದು ಅಂಗಿನ ಕೊಡು, ಬಿಸಿಲು ಮೈಯೆಲ್ಲ ಸುಡಿತೈತೆ, ಬರೀ ಬಾಡಿ ಕೆಟ್ರೆ ಮೈ ಸುಡ್ತೈತೆ.
ಅಯ್ಯೋ ಅಂಗಿ ಬಾಡಿ ಎಲ್ಲ ಇಕ್ಕೊಂಡ್ರಿ ಒಗ್ಯಾರ ಯಾರು? ಒಗ್ಯಾರ ಯಾರು ಇಲ್ಲ. ನಿಮ್ಮ ಅಕ್ಕಗೆ ಒಕ್ಕಂಬ ಅಂತಂದ್ರೆ ಅರ್ಧ ಬಕ್ಕದ ಒಕ್ಕಂಬತ್ತಾಳೆ. ಹ್ಞೂ ನಿಮ್ಮ ಅಪ್ಪ ತಿರ್ಗಾ ಬೈತೈತ, ಹುಡುಗರ ಬಟ್ಟೆ ಸರಿಯಾಗಿ ಒಗ್ದಿಲ್ಲ ಅಂತ. ಏನಾಗಲ್ಲ ಹೋಗಿ, ಬಿಸಿಲು ಜಾಸ್ತಿ ಐತೆ, ಗಾಳಿ ಬೀಸುತ್ತೆ, ಹೋಗ್ತಾ ಇದ್ರೆ ಹೊಲ್ದಾಗ ತಣ್ಣ ಗಾಳಿ ಬೀಸುತ್ತೆ, ಹೋಗಿ ಏನಾಗಲ್ಲ. ಸೆಕೆಗೆ ಹಂಗೆ ಏನೇನು ಇಕ್ಕೆಂತೆ, ಹೋಗಿ ಬರೋಗು. ತಿನ್ನಪ್ಪ ಬಂಗಾರು ತಿನ್ನು. ಹ್ಞೂ ಎಲ್ಲಿ ಕಣ್ಣು ಬಿಟ್ರೋ ಏನೋ ನನ್ನ ಬಂಗಾರುಗೆ. ಹ್ಞೂ ಕಣ್ಣು ಹಸ್ರು ಬಿಡ್ತಾವ್ರೆ. ತಡಿ ಹಸ್ರು ತೆಗಿತೀನಿ, ಆಮೇಲೆ ಒಂದಿಟ್ಟು ಹಂಚು ಕಡ್ಡಿ ನ್ಯೂಳ್ಸಿ ಹಂಚು ಕಡ್ಡಿ ಸುಡ್ತೀನಿ. ಹ್ಞೂ ಸುಮ್ಕಿರು, ತಿನ್ನಮ್ಮ ತಿನ್ನು. ಹ್ಞೂ ಅದಕ್ಕೆ ನಾನು ಇಲ್ಲಿ ಹಾಕೊಡಲ್ಲ ಅವ್ರ ಮುಂದೆ, ನಾನು ಹೊಲ್ತಕ್ಕೆ ಹೋಗ್ಯವ್ರೇನೋ ಅಂತ ಹಾಕ್ಕೊಟ್ಟೆ. ಅವರು ಇಲ್ದಾಗ ತಿನ್ನಬೇಕು, ಅವ್ರು ಕೇಳ್ತಾರೆ. ಹ್ಞೂ ಕೊಡಬೇಡ, ಹಂಗೆ ತಿನ್ನು ಸುಮ್ಮನೆ ನೀನು. ಎಲ್ಲ ತರಕಾರಿ ಎಲ್ಲ ತಿನ್ನಪ್ಪ, ತರಕಾರಿ ಹಾಕಿದ್ದೀನಿ ಬಂಗಾರ. ಗುಂಡಣ್ಣ ನನಗೆ ಕೊಡು ಅಂತಾನಮ್ಮ ಪಲಾವ. ಹ್ಞೂ ನಾನು ದೀಟೆ ಇರೋದು ನನಗೆ ಬೇಕು ಅಂದ್ರೆ ನನಗೊಂದು ಇಟ್ಟು ಕೊಡು ಅಂತಾನೆ. ಅದಕ್ಕೆ ನಾನು ನಿನ್ನ ಕರೆದಿದ್ದು, ಅದಕ್ಕೆ ಹೇಳಿದ್ದು ಅವ್ರು ಹೋದ್ಮೇಲೆ ತಿನ್ನುವಂತೆ ಅಂತ. ಹ್ಞೂ ನೀನೇನು ಹಂಗೇನೆ ತಿಂತೀನಿ ತಿಂತೀನಿ ಅಂದೆ. ಹ್ಞೂ ಒಂದಿಷ್ಟು ತಿಂಡಿನ ಮಾಡಿದಾಗ ಆಮೇಲೆ ತಿನ್ನಬೇಕು. ಅವ್ರಿಗೆ ರಾತ್ರಿ ಅನ್ನ ಸಾರು ಇರುತ್ತೆ, ಅದು ನಿಕ್ಕಿ ಕಳಿಸ್ತೀನಿ ಹೊಲ್ತಕ್ಕ, ಅವ್ರು ಹೋಗ್ಲಿ. ಹ್ಞೂ ಉಂಡ ಅಪ್ಪ ಇಂತಾಗೆ 10 ರೂಪಾಯಿ ಇಸ್ಕೊಂಡು 5 ರೂಪಾಯಿ ಬುರ್ಗು 5 ರೂಪಾಯಿ ಖಾರ ತಗೊಂಡೋಗೋಣ. ಹಾಂ ಆಮೇಲೆ ಬರ್ತೀವಲ್ಲ ಆವಾಗ ಇಲ್ಲೆಲ್ಲನ ಕುಕ್ಕಂಡು ತಿಮ್ಮನ. ಆ ಚಿಕ್ಕಮ್ಮಂತಾಗೆ ತೋರ್ಸೋದು ಬೇಡ. ಹ್ಞೂ ಅದು ಇದು ತಿಂತೇನೋ ಅಂತ ಬೈತೈತೆ. ಗಗನ ಎಲ್ಲಿಗೆ ಹೋಗ್ತೀಯಮ್ಮ? ಬರ್ರಿ ಋತು ಅಕ್ಕ, ಹೊಲ್ತಕ್ಕೆ ಹೋಗ್ತೀವಿ. ಅಪ್ಪಯ್ಯ ಹುಲ್ ತಕೊಂಬರಕ್ಕೆ ಹೊಲ್ತಕ್ಕೆ ಬರ್ರಿ ಅಂತ ಹೇಳಾಗೈತೆ. ನಾವು ಹೊಲ್ತಕ್ಕೆ ಹೋಗ್ತೀವಿ. ಅಪ್ಪಯ್ಯ ಬೈನಾಗ ಎಮ್ಮೆನ ಹೊಸ ಇಟ್ಕೊಂಡು ಬರ್ತೈತೆ, ನಾವಿಬ್ಬರು ಹುಲ್ಲು ಹೊತ್ಕೊಂಬರ್ತೀವಿ. ಹ್ಞೂ ಒಬ್ಬರೇ ಆದರೆ ಹುಲ್ಲು ಸ್ಯಾನೆ ಆಗುತ್ತೆ, ಅವ್ನು ಒಬ್ಬನಿಗೆ ಓದ್ಕೊ ಬರೋಕ್ಕಲ್ಲ, ನಾನು ಒಬ್ಳಿಗೆ ಓದ್ಕೊ ಬರೋಕ್ಕಲ್ಲ, ಅದಕ್ಕೆ ಇಬ್ಬರು ಹೋಗ್ತೀವಿ. ಉಂಡ್ರಾಲೇನೆ? ಹ್ಞೂ ಉಂಡ್ವಿ ಕಣಕ್ಕ.
ಏನು ಹೇಳೋಣ ಬಿಡು, ಆಮೇಲೆ ನಮ್ಮ ಚಿಕ್ಕಮ್ಮಂತಾಗ ಹೇಳ್ಬೇಡ ಹಂಗಂತ. ಇಲ್ಲ ಕಣಮ್ಮ, ನಾನು ನಿಮ್ಮ ಚಿಕ್ಕಮ್ಮನ್ನ ಮಾತಾಡ್ಸೋದೇ ಇಲ್ಲ. ಹ್ಞೂ, ಮಾತಾಡ್ಸೋಕ್ಕೆ ಹೋಗಲ್ಲ, ನಮ್ಮ ಮೇಲೆ ಗಲಾಟೆ ಮಾಡ್ತಾಳೆ ನಿಮ್ಮ ಚಿಕ್ಕಮ್ಮ, ಅದಕ್ಕೆ ನಾನು ಮಾತಾಡ್ಸೋದೇ ಇಲ್ಲ.
ಅಕ್ಕ, ಚಿಕ್ಕಮ್ಮ ನೋಡಿರ್ ಬೈತೈತೆ, ನಡಿಯೇ. ಇಲ್ಲಿ ಏನು ಮಾತಾಡ್ತಾ ನಿಂತ್ಕೊಂಡಿದೀಯಾ?
ತಡಿಯ, ಋತು ಅಕ್ಕನ ಮಾತಾಡ್ಸೋಣ. ಎಲ್ಲೋದ್ರು ಮುಂಚೂಣಿನ ಮಿಣ್ಕು ಎಲ್ಲೋದ್ರು ಋತು ಅಕ್ಕ? ಒಳಗೆ ಇದ್ದಾರೆ, ಮನೆ ಕೆಮ್ತಾ ಇದ್ದಾರೆ. ಬಾ ಉಣ್ ಬಾರಮ್ಮ, ಏನು ಮಾಡಿದ್ರಿ ನೀವು? ಬಾ ಉಣ್ ಬಾ, ಪುಳಿಯೋಗರೆ ಮಾಡಿದೀನಿ ತಿನ್ ಬಾ. ಕಾಕ ಬೇಜಾರ ಮಾಡ್ಕೋಬೇಡ, ಗಗನ ಹಿಂಗೆ ಹೇಳ್ತಾಳೆ ಅಂತ ನನ್ನ ತಮ್ಮಂಗೆ ಹೊಟ್ಟಸ್ತೈತೆ. ನನ್ನ ತಮ್ಮಂಗೆ ಒಬ್ಬನಿಗೆ ಕೊಡಾಕ ಸಾಕು. ಅವನಿಗೆ ನಮ್ಮ ದೊಡ್ಡಮ್ಮ, ನಮ್ಮ ಚಿಕ್ಕಮ್ಮ ಇದು ಪಲಾವನು ಮೊಸರು ಬಜ್ಜಿ ಮಾಡೈತೆ. ನಮಗೆ ರಾತ್ರಿದ ಅನ್ನನೂ ಸಾರು ಇಕ್ಕೈತೆ, ಅದು ಖಾರ ಅಂದರೆ ಖಾರ, ಉಣ್ಲಿಲ್ಲ ನನ್ನ ತಮ್ಮ. ನಾನೇನು ಹಂಗೆ ಉಣ್ತೀನಿ ಖಾರ ಇದ್ದರೆ, ಅವನು ಉಂಬಲ್ಲ ಖಾರ ಇದ್ದರೆ. ಅದಕ್ಕೇನೆ ಇವನು ಒಬ್ನಿಗೆ ಇಕ್ಕಾಕ. ಬೇಡ ಬಾ, ನಮ್ಮ ಮನೆಯಾಗೇನೆ ಇಬ್ಬರೊಳಗೆ ಈಗ ತಿನ್ಬರ್ರಿ ಪುಳಿಯೋಗರೆ, ಇನ್ನೂ ಎಷ್ಟೊಂದೈತೆ, ಬಾರಮ್ಮ ಉಣ್ ಬರ್ರಿ. ಹ್ಞೂ, ನಿಮ್ಮ ಚಿಕ್ಕಮ್ಮ ಒಳಗ ಇದ್ದಾಳೆ ಬಾ, ಕಾಮಲ್ಲ. ಹ್ಞೂ, ನಾನೆಲ್ಲ ಕಂಡ್ರೆ ಹೇಳ್ತೀನಿ ಬಾ, ಅವಳಿಗೇನು ಹೆದ್ರಿಕೆ ಮಕ್ಕ ಹೋಗ್ಬೇಡ್ರಿ. ಇಲ್ಲ ಅಕ್ಕ, ನೋಡಿರೆ ಬೈತೈತೆ ನಮ್ಮ ಚಿಕ್ಕಮ್ಮ. ಹ್ಞೂ, ಉಂಬಕ್ಕಿಕ್ಕದು ಇಲ್ಲ, ಯಾರ ಮನೆಗಾನ ಉಂಡ್ರು ಬೈತೈತಿ. ಹ್ಞೂ, ಯಾರನ ಕಾಮ್ದಾರು ಇಕ್ಕಲ್ಲ ಅಂತ ಕಂಡರ್ ಮನೆಗೆ ಹೋಗ್ತಾರೆ ಅಂತ ಬೈತೈತೆ.
ಅಕ್ಕ, ಪುಳಿಯೋಗರೆ ತಿಮ್ಮನ್ ನಡಿಯೇ, ಪುಳಿಯೋಗರೆನ ನನಗೆ ಇಷ್ಟ.
ಬರ್ರಿ, ಹೊಟ್ಟೆ ತುಂಬಾನ ತಿಂದು ಹೋಗಿ ಬರ್ರಿ, ಹೊಟ್ಟೆ ಹಸ್ತಿರುತ್ತೆ. ವಾಲ್ತಕ್ಕೆ ಹೋಗೋರು ಪಾಪ ವಾಲ್ತಕ್ಕೆ ಹೋಗ್ತೀರಾ, ರಜೆ ಐತೆ, ಸ್ಕೂಲ್ ಇದ್ರತ್ತ ಕಾಮಲ್ ಮಧ್ಯಾಹ್ನ ಹೊತ್ನ ಹೊಟ್ಟೆ ತುಂಬ ಸ್ಕೂಲಾಗ ಉಂಡು ಬರ್ತೀರಾ. ಹ್ಞೂ, ಸ್ಕೂಲ್ ಇದ್ದರೆ ನಿಮಗೇನೇನು ಅನ್ಸಲ್ಲ. ಹ್ಞೂ, ಸ್ಕೂಲ್ ಇದ್ದರೆ ಏನಿಲ್ಲ, ಹೊಟ್ಟೆ ತುಂಬ ಉಂಡು ಬರ್ತೀವಿ. ಹ್ಞೂ, ಸ್ಕೂಲ್ ಇದ್ಬಿಟ್ರೆ ನಾವೇನು ಯಾತಕ್ಕೆ ಕೇಳಲ್ಲ, ಸುಮ್ಮನೆ ಉಣ್ತೀವಿ. ಮಧ್ಯಾಹ್ನ ಹೊತ್ನ ಹೊಟ್ಟೆ ತುಂಬ ಉಣ್ತೀವಿ. ಮೊಟ್ಟೆ ಕೊಡ್ತಾರೆ, ಬಾಳೆಹಣ್ಣು ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಹ್ಞೂ, ಚಿತ್ರಾನ್ನನೂ ಮಾಡ್ತಾರೆ. ಇಲ್ಲಿ ನಮ್ಮ ಚಿಕ್ಕಮ್ಮ ಚಿತ್ರಾನ್ನನೂ ಮಾಡಿಕೊಡಲ್ಲ, ಯಾತು ಮಾಡಿಕೊಡಲ್ಲ. ನಮಗೆ ತಿಂಡಿ ಇಷ್ಟ ನನ್ನ ತಮ್ಮನಿಗೆ, ಅವನು ತಿಂಡಿ ಇಷ್ಟಪಡ್ತಾನೆ, ಪಲಾವು ಅಂತವಂದ್ರೆ ಇಷ್ಟ. ನಾಳೆಗೆ ಮಾಡ್ತೀನಿ ಪಲಾವ, ಬಾ ಇವಾಗ ಬರ್ರಿ, ಇಬ್ಬರಾಳು ಪುಳಿಯೋಗರೆ ತಿನ್ ಬರ್ರಿ ಬರ್ರಿ. ನಮ್ಮ ಮನೆ ಬಿಡ್ರಿ ಅಂತ ಕಿರಿಕ್ ಮಾಡ್ತಾ ಇದ್ದಾಳಲ್ಲ ಚೌಡಮ್ಮ, ಅವರು ಇವಾಗ ಹಿರೇ ಹೆಂಡ್ತಿ ಮಕ್ಕಳಿಗೆ ಯಾವ ರೀತಿ ಹಿಂಸೆ ಕೊಡ್ತಾ ಇದ್ದಾಳೆ ನೋಡಿ. ಆಮೇಲೆ ಇವ್ರು ಹೆಂಗೆ ಯಾವ ರೀತಿ ಬೆಳೆದು ಚೆನ್ನಾಗಿ ಆಗ್ತಾರೆ ಅಂತೇಳಿ ಕತೆ ಮುಖಾಂತರ ತೋರಿಸ್ತೀವಿ. ಪಾಪ ಈ ಹುಡುಗರಿಗೆ ನೋಡಿ ನನಗೆ ಸುಮ್ಮನಿರೋಕ್ಕಾಗಲ್ಲ, ತಾಯಿ ಇಲ್ಲದ ಮಕ್ಕಳು ಅಂತ ಹೇಳಿ ನಾನು ಕರೆದು ನಾನೇನೆ ಪುಳಿಯೋಗರೆನ ಇಡೋಣ ಅಂತ ಇದ್ದೀನಿ, ಪುಳಿಯೋಗರೆ ಮಾಡಿದ್ದೀನಿ, ಅದಕ್ಕೇನೆ ನಾನೇ ಕೊಡ್ತೀನಿ ಉಣ್ಲಿ. ಪಾಪ ಸ್ಕೂಲ್ ಇದ್ರೆ ಏನು ಕಾಣಿಸಲ್ಲ, ಹೊಟ್ಟೆ ತುಂಬ ಉಣ್ತಾರೆ, ಸ್ಕೂಲ್ ಇಲ್ಲ ಅಂದರೆ ಹೊಲ್ತಕ್ಕೆ ಬೇರೆ ಹೋಗಬೇಕು. ಪಾಪ ಮಧ್ಯಾಹ್ನ ಹೊತ್ನಾಗ ಇವಕ್ಕೆ ಸರಿಯಾಗಿ ಉಂಬಕ್ಕಿಕ್ಕಲ್ಲ ಏನಿಲ್ಲ. ಹ್ಞೂ, ನಮ್ಮ ಮನೆ ಬಿಡ್ರಿ ಅಂತ ಗಲಾಟೆ ಮಾಡ್ತಾ ಇರೋದು ಅವಳೇನೆ ಇವಾಗ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.